ನಾನು ಕೆ ಎಸ್ ಬಾಬು ರೆಡ್ಡಿ ಅಂತ, ಕೋನಕುಪ್ಪಲ್ಲಿ ಗ್ರಾಮ ಪಂಚಾಯತಿ, ಕೋನಪ್ಪಲ್ಲಿ ಗ್ರಾಮ ಇದು. ಇಲ್ಲಿ ಮತದಾನವನ್ನು ಆರಾಮಾಗಿ ಸುಗಮವಾಗಿ ನಡೀತಾ ಇದೆ. ಇಷ್ಟು ಇದುವರೆಗೂ ಒಂದು ಇಪ್ಪತ್ತೆರಡು ಪರ್ಸೆಂಟ್ ಆಗಿದೆ, ಒಂಬತ್ತುವರೆ ಆಗ್ತಾಯಿದೆ, ಇಪ್ಪತ್ತೆರಡು ಪರ್ಸೆಂಟ್ ಆಗಿದೆ. ಇಲ್ಲಿ ಯಾವುದೇ ಗಲಾಟೆ ಏನೂ ಇಲ್ಲದೆ ಆರಾಮಾಗಿ ಮತದಾರರು ಬಂದು ಮತ ಚಲಾಯಿಸ್ತಾ ಇದ್ದಾರೆ. ಇಲ್ಲಿ ಎರಡು ಬೂತ್ ಇದೆ, ಎರಡು ಬೂತಲ್ಲೂ ಸುಗಮವಾಗಿ ಆರಾಮಾಗಿ ಶಾಂತಿಯುತವಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲದೆ ನಡೀತಾ ಇದೆ.
ಶಾಂತಿಯುತವಾಗಿ ನಡೀತಾ ಇದೆ? ಬಿರುಸಿನಿಂದ ನಡೀತಾ ಇದೆಯಾ?
ಹಾಂ, ಬಿಸಿಲಿಂದ ಕ್ಯೂ ಕ್ಯೂ ಇದೆ ಜನ, ಕ್ಯೂ ಎಲ್ಲ ಬೆಳಗ್ಗೆನೆ ಬಿಸಿಲಲ್ವಾ, ಮಧ್ಯಾಹ್ನ ಆದರೆ ಬಿಸಿಲಿಗೆ ತಡ್ಕೊಳಕ್ಕಾಗಲ್ಲ ಅಂತ ಬಿಸಿಲಿಗೆ ಬಂದು ಆರಾಮಾಗಿ ಬೆಳಗ್ಗೆನೆ ಬಂದು ಎಲ್ಲ ಕ್ಯೂ ನಿಂತಿದ್ದಾರೆ ಸುಮಾರು ಜನ.
ಹಾಂ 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 ಹಾಂ. ಚುನಾವಣಾ ಆಯೋಗವು ಎಲ್ಲ ಮೂಲಭೂತ ಸೌಲಭ್ಯಗಳು ಕೊಟ್ಟಿದೆಯಾ?
ಓ, ಎಲ್ಲ ಕೊಟ್ಟಿದೆ, ಎಲ್ಲ ಸೆಕ್ಯೂರಿಟಿ ಎಲ್ಲ ಕೊಟ್ಟಿದೆ. ನಮ್ಮದು ಮತದಾನ ಸ್ವಲ್ಪ ಸೂಕ್ಷ್ಮ ಇದೆ, ಅದಕ್ಕೋಸ್ಕರ ಸೆಕ್ಯೂರಿಟಿ ಸ್ವಲ್ಪ ಜಾಸ್ತಿ ಆಗಿದ್ದಾರೆ.
ಓಕೆ.
ನಮ್ಮದು ಮುಂತಕರಿನಹಳ್ಳಿ ವಿಲೇಜು. ಲೋಕಸಭೆ ಲೋಕಸಭಾ ಚುನಾವಣೆ ನಡೀತಿದೆ. ನಾವೆಲ್ಲ ಮೋದಿಗೆ ಓಟ್ ಹಾಕ್ಬೇಕಂತ ಬೆಂಬಲಿಸಿದ್ದೀವಿ. ನಮ್ಮೂರಲ್ಲಿ ಒಂದು ಐನೂರ ಐನೂರೈವತ್ತು ಚ ಐನೂರ ನಲ್ವತ್ತೆರಡು ಮತದಾರರಿದ್ದಾರೆ. ಇದುವರೆಗೂ ಯಾವುದೇ ಏನು ಪ್ರಾಬ್ಲಮ್ ಇಲ್ಲ, ಮುಂದೆ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಮತ ಎಲ್ಲರೂ ಮತ ಚಲಾವಣೆ ಮಾಡಬೇಕಂತ ಬಯಸ್ತಿದ್ದೀನಿ.
ಹೆಂಗಿದೆ ರೀ ವಾತಾವರಣ?
ಇಲ್ಲ ಸರ್, ಇದುವರೆಗೂ ಏನು ಪ್ರಾಬ್ಲಮ್ ಇಲ್ಲ, ಮುಂದೆ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಬಯಸ್ತಿದ್ದೀನಿ ಅಷ್ಟೇ.
ಸ್ಟಾರ್ಟ್ ಅಣ್ಣ, ಹೇಳಿ.
ನಮ್ಮ ಹೆಸರು ರವಿ, ಚಿಂತಾಮಣಿ ತಾಲೂಕು ಕಾಗತಿಪ ಗ್ರಾಮ ಪಂಚಾಯತಿ ಮುಂತಕದಿರಿನಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ. ಇಲ್ಲಿ ಯಾವುದೇ ಗಲಾಟೆಗಳು, ಯಾವುದೇ ತೊಂದರೆ ಏನಿಲ್ಲ. ನಾವು ಮೋದಿಗೆ ಬೆಂಬಲಿಸ್ಬೇಕಂತ ಹೇಳಿಬಿಟ್ಟು ಇಲ್ಲಿ ಜೆ ಡಿ ಎಸ್ಗೆ ಮತ ಕೊಡ್ತಾಯಿದ್ದೀವಿ, ಮಲ್ಲೇಶ್ ಬಾಬು ಅವ್ರಿಗೆ ಮತ ಮತ.
ಯಾಕೆ ಮೋದಿ ಯಾಕೆ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು?
ದೇಶ ಉಳಿಬೇಕಂತಂದರೆ ಪ್ರಧಾನ ಮಂತ್ರಿ ಮೋದಿನೇ ಬರಬೇಕು.
ಅಲ್ಲಿ ಒಟ್ಟು ಏಳ್ನೂರು ಮತಗಳು ಸರಿ ಸುಮಾರು ಇದ್ದಾವೆ. ಇಲ್ಲಿ ಆಲ್ಮೋಸ್ಟ್ ಈಗ ಇನ್ನೂರೈವತ್ತು ಮತಗಳು ಚಲಾವಣೆ ಆಗಿದೆ. ಈಗ ಇಲ್ಲಿ ನಮ್ಮ ಇದು ನಮ್ಮ ಸಪೋರ್ಟ್ ಬಂದು ಇವ್ರಿಗೆ ಮಲ್ಲೇಶ್ ಗೋ ಇವ್ರಿಗಿದೆ. ಆಲ್ಮೋಸ್ಟು ಇಲ್ಲಿ ಮಲ್ಲೇಶ್ ಅವ್ರಿಗೆ ಬ ಹೆಚ್ಚಿನ ಮತಗಳು ಬರೋ ಲಕ್ಷಣ ಕಾಣುತ್ತಿದೆ. ಮತ್ತು
ಯಾಕೆ ಮಲ್ಲೇಶ್ ಅವ್ರಿಗೆ ಯಾಕೆ ಹಾಕ್ಬೇಕು ನೀವು?
ಮಲ್ಲೇಶ್ ಅವ್ರಿಗೆ ಈಗ ಎಲ್ಲ ಮೋದಿ ಸರ್ಕಾರ ಬರಬೇಕು, ಮೋದಿ ಸರ್ಕಾರ ಬರಬೇಕು. ಮತ್ತು ಈಗ ರಾಮ ಮಂದಿರ ಆಗಿರ್ಬೋದು, ಮತ್ತು ಈಗ ಜನರಿಗೆ ಪಿ ಎಮ್ ಕಿಸಾನ್ ಆಗಿರ್ಬೋದು, ಮತ್ತು ಫಸಲ್ ಭೀಮಾ ಯೋಜನಾ ಆಗಿರ್ಬೋದು, ರೈತರಿಗೆ ಹಿಂಗೆ ಇನ್ಶೂರೆನ್ಸ್ ಸ್ಕೀಮ್ಸು, ಹೀಗೆ ಮತ್ತು ಆರೋಗ್ಯಕ್ಕಾಗಿರ್ಬೋದು, ಹಿಂಗೆ ಬೇಜಾನ್ ಸ್ಕೀಮ್ಸ್ ಕೊಟ್ಟಿರೋದ್ರಿಂದ ಹಿಂಗೆ ಮಲ್ಲೇಶ್ ಅವ್ರಿಗೆ ಭಾಳ ಅನುಕೂಲವಾದ ವಾತಾವರಣ ಇದೆ.
ನಮ್ಮ ಹೆಸರು ಅರ್ಜುನ್ ಅಂತ. ನಮ್ಮದು ಬಡಗೋರ್ ಬಡಗೋರಹಳ್ಳಿ ಮಜ ಮಜರಾ ಕೃಷ್ಣರಾಜಪುರ ಎರಡೂ ಸೇರಿ ಬೂತ್ ನಮ್ಮದು. ನಮ್ಮ ಬೂತಲ್ಲಿ ಏಳ್ನೂರ ಅರವತ್ತು ಓಟಿದೆ, ಆರುನೂರು ಓಟು ಪೋಲಾಗುತ್ತೆ. ಮೆಜಾರಿಟಿ ನಮ್ಮದೇ ಬರುತ್ತೆ, ಜೆ ಡಿ ಎಸ್.
ಹ್ಞೂ ಜೈ ಶ್ರೀರಾಮ್.
శ్రీరామ.
ಯಾಕಂದರೆ ಮೋದಿ ಅವರು ನಮ್ಮ ದೇಶನ ಅಭಿವೃದ್ಧಿ ಮಾಡಿದ್ದಾರೆ, ಇನ್ನೂ ಅಭಿವೃದ್ಧಿ ಮಾಡ್ತಾರೆ.
ಮೋದಿ ಅಭಿವೃದ್ಧಿ ಮಾಡಿರು.
ಯುವಕರಿಗೆ ಯುವಕರಿಗೆ ಒಳ್ಳೆ ಕೆಲಸಗಳನ್ನು ಕೊಡ್ತಾರೆ. ಹಾಂ
కాంగ్రెస్ ఓట్లేస్తే ఆడవాళ్ళకి బట్టలు పీకేస్తారంతే.
ಹಾಂ
ಈ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬು ಅವರು ಒಂದು ಮೂರು ಸುಮಾರು ಒಂದು ಮೂರು ಲಕ್ಷ ಮತಗಳಿಂದ ಜಯಬೇರಿ.
ಮಲ್ಲೇಶ್ ಜಯಶೀಲರಾಗ್ತಾರೆ.
ఆ.
ಆಮೇಲೆ.